ಸುಮಾರು ದಿನ ಸರ್, ಈಗ ನಮ್ಮ ಅಪ್ಪ, ನಮ್ಮ ಅಜ್ಜ, ನಮ್ಮ ಅಪ್ಪನ ಕಾಲದಾಗ್ಲಿದ್ದ ನಾವು ಕಟಿಂಗ್ ಅನ್ನೋದ ಮಾಡ್ಸ್ಕೊಂಡಿದ್ದಲ್ಲ ಸರ್. ಇಲ್ಲಿ 2 ತಿಂಗಳಾದ್ರೂ ತೆಗ್ದಿದ್ದಿಲ್ಲ ಸರ್. ಇವತ್ತು ಬಂದು ಪೊಲೀಸ್ ಇಲಾಖೆ ಬಂದು ಓಪನ್ ಮಾಡಿಸಿದಾರೆ ಸರ್.
ಭಾಳ ದಿವ್ಸಲಿಂತ್ರ ನಡ್ಕೊಂತ ಬಂದಿರೋದು. ದಲಿತರಿಗೆ ಯಾವತ್ತೇ ಪ್ರವೇಶ ಇಲ್ಲ ಹೋಟೆಲ್, ಆಮ್ಯಾಕಿಂದ ಕಟಿಂಗ್ ಮಾಡಂಗಿಲ್ಲ ಅಂತೇಳಿ ಅಂದ. ಇಲ್ಲಿಂತ್ರ ಕೊಪ್ಪಳಕ್ಕೆ 7 ಕಿಲೋಮೀಟ್ರ್ ನಾವು ಕೊಪ್ಪಳದಾಗ ಹೋಗಿ ಕಟಿಂಗ್ ಮಾಡ್ಸ್ಕೊಂಡ್ ಅವ್ರವ್ರ ಮನೆಗೆ ಹೋಗಿ ಕಟಿಂಗ್ ಮಾಡಿ ಕೊಡ್ತೀವಿ ಸರ್, ಎಲ್ಲ ಮೇಲೋಗ ವರ್ಗದವ್ರ ಮನೆಗೆ.
ನಮ್ಮ ಜೀವದ ಬೆದರಿಕೆ ಫುಲ್ ಐತೆ ಸರ್. ಆದ್ರೆ ಅವ್ರು ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ರೀ ಸರ. ನಮ್ಮ ಮಾದಿಗರ್ನ ಅಷ್ಟ ಮಾದಿಗರ್ನ ಒಟ್ಟ ಕಟಿಂಗ್ ಮಾಡ್ತಾ ಇದ್ದಿಲ್ಲ ಸರ್. ಅವ್ರು ಒಳಗೆ ಕರ್ಕೊಂಡು ಹೋಗಿ ದೊಡ್ಡ ಎಲ್ಲರೂ ಕುಂತ್ಕೊಂಡ್ ಸರ್, ನಮಗೆಲ್ಲ ಮಾದಿಗರು ಬೇರೆ ಹೊರಗೆ ಕೊಡ್ತಿದ್ರು ಸರ್.
ನಮ್ಮ ದಲಿತ ಜನಾಂಗಕ್ಕೆ ಸೇರಿದ ವರ್ಗ ಜನ ಎಲ್ಲ ಹೋಟೆಲ್ಗೆ, ಕಟಿಂಗ್ ಶಾಪಲ್ಲಿ, ಗುಡಿ ಒಳಗಡೆ ಪ್ರವೇಶ ಇಲ್ಲ ಸರ್. ಯಾರು ಚಿಕ್ಕ ಹುಡುಗರು ಹೋದ್ರೆ ಅದಕ್ಕೆ ಬೀಗ ಹಾಕೋದು, ಮನೆಯವ್ರಿಗೆ ಬಂದು ಬೈಯೋದು ಮಾಡ್ತಾರೆ.
ಯಾರು ಬಿಟ್ಟಿಲ್ರಿ ಸರ್, ನಮ್ಮನ್ನೆಲ್ಲ ಆಚೆ ಇಡೋರು ಅವರು. ಊಟ ಮಾಡ್ಬೇಕಂದ್ರ ಪತ್ರೆಯಲ್ಲಿ ಅದನ್ನ ಕೊಟ್ಟು ಇದನ್ನ ಮಾಡೋದು.
ಅವ್ರು ಯಾಕೆ ಕಟಿಂಗ್ ಮಾಡಲ್ಲ ಅಂದ್ರೆ ಅವ್ರ ನಾಲ್ಕು ಮಂದಿ ಏನ್ ಹೇಳ್ತಾರ ನಮ್ ಮಾಡಕ್ ಹೋಗ್ಬೇಡ್ರ ಅಂತ ಅವ್ರ ಅನ್ನತ್ತಾರೆ ಅವ್ರು.
ಸರ್, ನಮ್ಮ ಹೆಸರು ಹನುಮಂತ್ ಅಂತ ಹೇಳಿ. ನಮಗೆ ಫಸ್ಟ್ಲಿದ್ದ ಈ ಊರಲ್ಲಿ ಚದಂಗಲ್ಲಿ ಇದು ಇದ್ದಿದ್ದಲ್ಲ ಸರ್. ನಮಗೆ ಹೊರ ಎಲ್ಲ ಹೊರಗಡೆ ಮಾಡ್ತಿದ್ರು ಸರ್. ನಮಗೆ ಬಗ್ಸಲ್ಲಿ ನೀರು ಕುಡಿತಿದ್ವಿ. ಈಗ ಮೊನ್ನೆ ನಾವು ಸಂಘಟನೆ ಮಾಡೋದ್ಲಿದ್ದ ಈ ಪ್ರವೇಶ ಆಗ್ತಾ ಇದೆ ಸರ್. ಇವತ್ತಿಲಿದ್ದ ಪ್ರವೇಶ ಮಾಡ್ತಾ ಇದೀವಿ ಸರ್. ಇದು ಕಟಿಂಗ್ ಮಾಡ್ತಿದ್ದಿಲ್ಲ ಸರ್ ನಮಗೆ. ನಿಮಗೆ ಯಾಕೆ ಮಾಡ್ಬೇಕು ನಾವು, ನೀವು ದಲಿತರು, ನಿಮಗೆ ಯಾಕೆ ಮಾಡ್ಬೇಕು ನಾವು ಕಟಿಂಗ್ ಅಂತ ಹೇಳ್ತಾ ಇದ್ರು ಸರ್. ಈಗ ಸುಮಾರು ದಿನ ಸರ್, ಈಗ ನಮ್ಮ ಅಪ್ಪ, ನಮ್ಮ ಅಜ್ಜ, ನಮ್ಮ ಅಪ್ಪನ ಕಾಲದಾಗ್ಲಿದ್ದ ನಾವು ಕಟಿಂಗ್ ಅನ್ನೋದ ಮಾಡ್ಸ್ಕೊಂಡಿದ್ದಲ್ಲ ಸರ್. ಇಲ್ಲಿ ಸರ್ ನಮ್ಮೂರಲ್ಲಿ 2 ತಿಂಗಳಿಂದ ಸರ್ ನಾವು ಎಲ್ಲ ಇದನ್ನ ಮಾಡಿದ್ವಿ ಸರ್, ಹೋರಾಟ ಮಾಡಿದ್ವಿ ಎಲ್ಲ. ನಮ್ಮ ಬಂದು ಎಲ್ಲರೂ ಪೊಲೀಸ್ ಇಲಾಖೆ ಬಂದು ನಾವು ಹೋಗಿ ಅವತ್ತು ಮಾಡ್ಸ್ಕೊಂಡಿವಿ ಸರ್. ಮಳೆ ಮಾರ್ದಿನ ಚಾವಿ ಬೀಗ ಹಾಕಿದ್ದು, ಕದ ಹಾಕಿದ್ದು 2 ತಿಂಗಳಾದ್ರೂ ತೆಗ್ದಿದ್ದಿಲ್ಲ ಸರ್. ಇವತ್ತು ಬಂದು ಪೊಲೀಸ್ ಇಲಾಖೆ ಬಂದು ಓಪನ್ ಮಾಡಿಸಿದಾರೆ ಸರ್. ಸರ್, ಮನೆ ಮನೆಗೆ ಹೋಗಿ ಮಾಡ್ತಿದ್ರು ಸರ್. ಸವನಿಯರು ಅಲ್ಲಿ ಏನಾಗುತ್ತಾಗ್ಲು ಮನೆಗೆ ಬಂದ್ ಮಾಡಿ ನೀವು ಕಪಾಟು ಎಲ್ಲ ಬಂದ್ ಮಾಡಿ ಮನೆ ಮನೆಗೆ ಬಂದು ಮಾಡಿ ಹೋಗಿ ನೀವು, ಅಲ್ಲೇನು ಕಪಾಟ್ ತೆಗಿಯೋ ಅವಕಾಶ ಇಲ್ಲ ಅಂತ ಹೇಳಿದ್ರು ಸರ್ ಅವರು.
ಯಮನೂರಪ್ಪ ದೇವ್ರ ಮನೆ ಅಂತ ಮುದ್ದಾಬಳ್ಳಿ. ನಾವು ಇಲ್ಲಿ ಏನಾಯ್ತು ಅಂದ್ರೆ ಸರ್, ಒಂದು 2 ತಿಂಗಳಿಂದ ಸ್ವಲ್ಪ ಗಲಾಟೆ ಐತೆ ಸರ್ ಇದ್ರ ಬಗ್ಗೆನ, ಅಸ್ಪೃಶ್ಯತೆ ಬಗ್ಗೆ. ನಮ್ಮಲ್ಲಿ ಭಾಳ ದಿವ್ಸಲಿಂತ್ರ ನಡ್ಕೊಂತ ಬಂದಿರೋದು. ದಲಿತರಿಗೆ ಯಾವತ್ತೇ ಪ್ರವೇಶ ಇಲ್ಲ ಹೋಟೆಲ್, ಆಮ್ಯಾಕಿಂದ ಕಟಿಂಗ್ ಮಾಡಂಗಿಲ್ಲ ಅಂತೇಳಿ ಅಂದ. ಆ ಥರ ಹಿಂದೆ ಮತ್ತೆ ಹಿಂದಗಡೆ DSP Sab ಅನ್ನೋದು, ಆಮ್ಯಾಕಿಂದ್ರ PSI, CPI Sab ಎಲ್ಲರೂ ಬಂದು ವಾರ್ಡ್ ಸಭೆ ಮಾಡಿ ಹಿಂಗೆ ಈ ಥರ ಆಗ್ಬಾರ್ದು, ಇನ್ಮ್ಯಾಕಿಂದ ದಲಿತ ಕಟಿಂಗನ್ನು ಮಾಡ್ಬೇಕು, ಪ್ರವೇಶನ ಮಾಡ್ಸ್ಕೋಬೇಕೆಲ್ಲ ಅಲ್ಲಿ ಅಂತ ಹೇಳಿದ್ರಿ ಸರ್ ಅವ್ರು. ಹೇಳಿದ್ರು. ಆನಂತರ ಈ ಹೋಟೆಲ್ನಾಗ ಪ್ರವೇಶ ಮಾಡ್ಕೊಂಡ್ರು. ಮತ್ತೆ ನೆಕ್ಸ್ಟ್ ಏನಾಯ್ತು ಅಂದ್ರೆ ಆವತ್ತಿನ ದಿನ ಕಟಿಂಗ್ ಮಾಡಿದ್ರಿ ಸರ್. ಒಂದಿನ ಇಲ್ಲ ಈಗ ಮತ್ತೆ ಇವ್ರನ್ನೆಲ್ಲ ಕಟಿಂಗ್ ಮಾಡೋಕೆ ಬರುತ್ತೆ ಅಂತೇಳಿ ಅಂದ್ರೆ ಒಂದು 2 ತಿಂಗಳಾಯ್ತು ಸರ್ ಮುಚ್ಚಿ ಕಟಿಂಗ್ ಶಾಪ್ ಅಂಗಡಿ ಮುಚ್ಚಿ. ಇವತ್ತು ಎಲ್ಲ ಇದು ಪೇಪರಿಗೆ ಬಂದಿರೋದು ಗೊತ್ತಾಗಿ ಇವತ್ತೆಲ್ಲರೂ ಊರಿಗೆ ಎಂಟ್ರಿ ಕೊಡ್ತಾರೆ ಅಂತೇಳಂದು ಇವತ್ತು ಚಾಲೂ ಮಾಡಿದ್ರು ಸರ್ ಕಟಿಂಗ್ ಶಾಪ್ ಅಂಗಡಿ. ಅಂಗಡಿಯಲ್ಲೇ ಮಾಡಿಸಿದ್ರು ಸರ್. ನಾವು ಇಲ್ಲಿಂದ ಕೊಪ್ಪಳಕ್ಕೆ 7 ಕಿಲೋಮೀಟ್ರ್ ನಾವು ಕೊಪ್ಪಳದಾಗ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಇಲ್ಲಿ ಮಾಡ್ತಾ ಇದ್ದಿಲ್ಲ, ಏನು ಮಾಡ್ತಾ ಇದ್ದಿಲ್ಲ. ಆಮ್ಯಾಕಿಂತ 2 ತಿಂಗಳ ನಂತರ DSP Sab ಅವರೆಲ್ಲ ಬಂದಿಂದೆ ಇವ್ರಿಗೆ ಕಟಿಂಗ್ ಮಾಡೋದು ಬರುತ್ತೆ ಅಂತೇಳಂದು ಇವ್ರನ್ನ ಸ್ವಲ್ಪ ತಮ್ಮ ಅಂಗಡಿಗೆ ಬಂದಿಟ್ಟು ಅವ್ರವ್ರ ಮನೆಗೆ ಹೋಗಿ ಕಟಿಂಗ್ ಮಾಡಿ ಬಡಿಸಿದ್ರು ಸರ್ ಎಲ್ಲ ಮೇಲೋಗ ವರ್ಗದವ್ರ ಮನೆಗೆ.
ದೇವಸ್ಥಾನಕ್ಕೆಲ್ಲ ಹೋಗ್ಬಂದಿರಲ್ಲ ಅದ್ರ ಬಗ್ಗೆ.
ಹ್ಞೂ ಸರ್, ಹೋಗಿ ಬಂದೀವಿ ಸರ್, ಹೋಗಿ ಬಂದೀವಿ ಸರ. ಯಾವುದೇ ರೀತಿ ನಮಗೇನು ತೊಂದರೆ ಆಗಿಲ್ಲ. ಬಟ್ ಅವರಿಗೆ ಸ್ವಲ್ಪ ಅಸಮಾಧಾನ ಇದೆ ಸರ್. ಅವರೆಲ್ಲ ಮೇಲೆ ವರ್ಗದವರಿಗೆ ಹಿಂಗೆ ನೋಡೋಣ ಅಂತೇಳಿ ಅನ್ನೋ ಲೆಕ್ಕಕ್ಕೆ ಮಾತಾಡೋರಂತೆ ಸರ್. ಅದು ನಮ್ಮ ಗಮನಕ್ಕೆ ಕಿವಿ ಬಿದ್ದಿಲ್ಲ.
ಯಮನೂರಪ್ಪ ಬಡಾಳಿ ಸರ್, ಮುದ್ದಬಳ್ಳಿ. ಇಲ್ಲಿಂದ ಯಜಮಾನ್ರು 60 ವಯಸ್ಸದವ್ರು ಅದಾರ ಸರ್. 60 ವಯಸ್ಸದವರು, 65 ವಯಸ್ಸದವರು, 40 ವಯಸ್ಸದವ್ರು ಅದಾರ ಸರ್. ಯುವಕರೆಲ್ಲರೂ ಕೊಪ್ಪಳಕ್ಕೆ ಹೋಗಿ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತಾರೆ ಸರ್. ಇಲ್ಲಿ ಅಂದ್ರೆ ಕಟಿಂಗ್ ಶಾಪು ಊಟ ಈಗ 2 ತಿಂಗಳಾತು ಸರ ಮುಚ್ಚಿದ್ದು ಸರ್. ಮುಚ್ಚಿದ್ದು ವಾಪಸ್ ಈಗ ತೆಗ್ದಾರ ಸರ್ ಅವರು. ಇವತ್ತು DYSP ಎಲ್ಲರೂ ಬಂದು ಅವರ ಸ್ಟೇಷನ್ಗೆ ಹೋಯ್ದ್ರಂತೆ ಸರ್ ಎಲ್ಲರೂ. ಈಗ ನಮ್ಗೆ ಏನೂ ಗೊತ್ತಿದ್ದಿಲ್ಲ ಸರ್, ಹಿಂಗೆ ಆಗೈತೆ ಹಿಂಗೆ ಬಿಡ್ತೈತೆ ಅನ್ನೋದು ಗೊತ್ತಿದ್ದಿಲ್ಲ ರೀ. ಅವರ ಸ್ಟೇಷನ್ಗೆ ಹೋಗಿ ಹಿಂಗ್ರಿ ನಮಗೆ ಅಲ್ಲಿ ಕಟಿಂಗ್ ಶಾಪು ಮಾಡಕ್ಕೆ ಸರ್ ಪುಣ್ಯ ಆಗೈತಿ, ನಾವು ಕಟಿಂಗ್ ಶಾಪು 2 ತಿಂಗಳು ಬಂದಿಟ್ಟಿವಿ, ನಮ್ಗೆ 3 ತಿಂಗಳ ರೆಸ್ಟ್ ಮಾಡಕ್ಕೆ ಇದು ಆರಾಮ್ ಇದ್ದಿದ್ದೆಲ್ಲ ಬಂದಿಟ್ಟಿನಿ ಅಂತ ಹೇಳಿದ್ರು ಸರ್ ಅವರು. ಬಂದಿಟ್ಟಿನಿ ಹೇಳಿದ ತಕ್ಷಣ ಅವರು ಈಗ ನಾವು ತೆಗಿತೀವಪ್ಪ, ನೀವು ಕಟಿಂಗ್ ಮಾಡ್ಸಿರಂತ ಸರ್. ಇವತ್ತು ಪ್ರವೇಶ ಕೊಟ್ಟಾರ ಸರ್ ಕಟಿಂಗ್ ಶಾಪ್ನಲ್ಲಿ. ಆಮೇಲೆ ದೇವಸ್ಥಾನ ಒಳಗೆ ಪ್ರವೇಶ ಕೊಟ್ಟಾರ. ಯಾರು ಏನು ಮಾತಾಡಿಲ್ಲ ಸರ್. ಆದ್ರೆ ಹಂಗ ಹಿಂಗ ಅಷ್ಟ್ರು ಹೋಕಂದಾರ, ಮುಂದೊಂದು ದಿವಸ ನಿಮಗೆ ಏನಾರ ಇದು ಮಾಡ್ತೀವಿ ಅಂತಂದನು ಹೇಳ್ಯಾರಂತ ಸರ್ ಹುಡ್ರಿಗೆ. ಗುರು ಹಿರಿಯರು ಎಲ್ಲಾರು ಹೇಳ್ಯಾರ ಸರ್, ಊರನಾರು ಎಲ್ಲಾರು ಹೇಳ್ಯಾರಂತ ಸರ್. ಆದ್ರೆ ಹುಡ್ರ ಕಿವಿ ಮುಟ್ಟೆ ಸರ್, ನಮಗಂತ ಇನ್ನೂ ಮುಟ್ಟಿಲ್ಲ. ನಮ್ಮ ಜೀವದ ಬೆದರಿಕೆ ಫುಲ್ ಐತೆ ಸರ್. ಆದ್ರೆ ಅವ್ರು ಏನು ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ ರೀ ಸರ್. ಹುಡ್ರಂತ್ರ ಎಲ್ಲ ಪ್ರವೇಶ ಅಂತ ಕೊಟ್ಟಾರ ಸರ್ ಇವತ್ತು. ನಮ್ಮ ಮಾದಿಗರ್ನ ಒಟ್ಟ ಕಟಿಂಗ್ ಮಾಡ್ತಾ ಇದ್ದಿಲ್ಲ ಸರ್ ಅವ್ರು, ಒಟ್ಟ ಮಾಡ್ತಿದ್ದಿಲ್ಲ ಸರ್. ಹೋಟೆಲ್ ಪ್ರವೇಶ ಇತ್ತು ಸರ್, ಅರ್ಧ ಪ್ರವೇಶ ಇದ್ದು ಅರ್ಧ ಪ್ರವೇಶ ಇಲ್ಲ ಸರ್. ಒಳಗೆ ಕರ್ಕೊಂಡೋಗಿ ದೊಡ್ಡ ಎಲ್ಲಾರು ಕುಂತ್ಕೊಂಡ್ ಸರ್, ನಮಗೆಲ್ಲ ಮಾದಿಗರು ಬರೀ ಹೊರಗೆ ಕೊಡ್ತಿದ್ರು ಸರ್, ಒಳಗೆ ಕೊಡ್ತಿದ್ದಿಲ್ಲ ಸರ್, ಪ್ರವೇಶ ಇರ್ತಿದ್ದಿಲ್ಲ ಸರ್. ಈ ಪ್ರವೇಶ ಮಾಡ್ರಿ ಸರ್, ಈ ಪ್ರವೇಶ ಐತೆ ಸರ್ ಎಲ್ಲ.
ಇದು ನಮ್ದು ಏನಾಯ್ತು ಅಂದ್ರೆ ಸರ್, ದಲಿತರು ನಾವು, ನಮ್ಮ ದಲಿತ ಜನಾಂಗಕ್ಕೆ ಸೇರಿದ ವರ್ಗ ಜನ ಎಲ್ಲ ಹೋಟೆಲ್ಗೆ, ಕಟಿಂಗ್ ಶಾಪಲ್ಲಿ, ಗುಡಿ ಒಳಗಡೆ ಪ್ರವೇಶ ಇಲ್ಲ ಸರ್. ಅಲ್ಲಿ ಹೋದ್ರೆ ಅಂಗಡಿ ಸಮೇತ ಬಂದ್ ಮಾಡ್ತಾರೆ. ಮತ್ತೆ ಹೋಟೆಲ್ಗೆ ಯಾರು ಚಿಕ್ಕ ಹುಡುಗರು ಹೋದ್ರೆ ಅದಕ್ಕೆ ಬೀಗ ಹಾಕೋದು, ಮನೆಯವ್ರಿಗೆ ಬಂದು ಬೈಯೋದು ಮಾಡ್ತಾರೆ. ಈ ಥರ ಎಲ್ಲ ಕೆಲವು ಆಗಿದೆ ಸರ್. ಅದೇ ಹೆಸರು ಹೇಳೋಕ್ಕಾಗಲ್ಲ ಹೋಟೆಲ್ ಅವ್ರದ್ದಂತ. ಎಲ್ಲರೂ ಈ ಥರ ಮಾಡ್ತಾ ಇದ್ದಾರೆ. ಈ ಥರ ಎದಕ್ಕೆ ಮಾಡ್ತಾರಂತ ಗೊತ್ತಾಯಿಲ್ಲ. ಎಲ್ಲ ಜಾತಿ ಒಂದೇ, ನಮ್ಮಲ್ಲಿ ಹರಿತಾ ಇರೋದು ಬ್ಲಡ್ ಒಂದೇ, ಅವ್ರ ಮೈಯಲ್ಲಿ ಹರಿತಾ ಇರೋದು ಬ್ಲಡ್ ಒಂದೇ. ಆದರೂ ಈ ಥರ ಒಂದು ಮಾಡ್ತಾ ಇದ್ದಾರೆ ಸರ. ಎಲ್ಲ ಹಲವಾರು ಅಧಿಕಾರಿಗಳು ಬಂದು ಹೋಗಿದ್ದಾರೆ. ಆದರೂ ಇದು ಸ್ವಲ್ಪ ಏನೋ ಬಂದ್ ಮಾಡ್ಕೊತ ಹೋಗ್ತಾ ಇದ್ದಾರೆ ಸರ. ಅವ್ರು ಎಷ್ಟು ದಿನ ಬಂದ್ ಮಾಡ್ತಾರ ಮಾಡಲಿ, ಆದ್ರೆ ಅವ್ರು ಯಾವಾಗ ಓಪನ್ ಮಾಡ್ತಾರೋ ಅವಾಗಂತೂ ಹೋಗೋದು ಪಕ್ಕ ಸರ್.
ಜೈ ಭೀಮ್, ಜೈ ಮಾದಿಗ.
ಮುದ್ದಾಬಳ್ಳಿ ನಮ್ಮೂರು ಮುದ್ದಾಬಳ್ಳಿ ಸರ. ಇಲ್ಲಿಂತ್ರ ಸ್ವಲ್ಪ ಭಾಳ ದಿನಲಿಂತ್ರ ಕಟ್ಟಿಂಗ ಗಿಟ್ಟಿಂಗ ನಮಗೇನು ಮಾಡಿಲ್ಲ ಸರ. ಹೋಟೆಲ್ನಾಗ ಹೋದ್ರೆ ನಮ್ಮನ್ನ ಯಾರು ಬಿಡಲ್ಲ ಸರ. ದಲಿತರು ಆ ಥರ ಈ ಥರ ಅಂತೇಳಿ ನೀರು ಗೀರೆಲ್ಲ ಕೈಯಲ್ಲಿ ಬಗ್ಸಲ್ಲಿ ಕುಡಿಯೋದು ಆ ಥರ ಆಗ್ತಾರೆ ಸರ. ಅದಕ್ಕೆ ನಾವು ಮೊನ್ನೆ ಕಟಿಂಗ್ ಶಾಪಲ್ಲಿ ಎಲ್ಲರೂ ಇಡೀ ಊರು ಜನ ಹೋದ್ರು. ಅವ್ರು ಮಾಡ್ದಂಗೆ ನಮಗೆ ಮಾಡ್ಬೇಕಲ್ರಿ. ಹೌದಾ ಸರ್? ಯಾರು ಬಿಟ್ಟಿಲ್ಲ ರೀ ಸರ. ನಮ್ಮನ್ನೆಲ್ಲ ಆಚೆ ಇಡೋರು ಅವರು. ಊಟ ಮಾಡ್ಬೇಕಂದ್ರೆ ಪತ್ರೆಯಲ್ಲಿ ಅದನ್ನು ಕೊಟ್ಟು ಇದನ್ನು ಮಾಡೋದು.
ನನ್ನ ಹೆಸರು ಮಂಜೂರಿ. ಇಲ್ಲಿ ಮುದ್ದ ಬೆಳೆದು ಕರ್ಕಂತ ಕಟಿಂಗ್ ಮಾಡಿಸ್ಬೇಕಾಯ್ತ್ರಿ. ಅವ್ರನ್ನ ಬಂದು ಹೇಳಿ ಹೋಗ್ಯಾರ ಅವರು. ಹನುಮಪ್ಪ ಗುಡಿಗೆ ಹೋಗಂದಿವಿ. ಅವ್ರು ಏನು ಕೇಳ್ಕಂತಾರೆ ಏನಿಲ್ಲ ಗೊತ್ತಿಲ್ರಿ. ಅವ್ರು ಯಾಕೆ ಕಟಿಂಗ್ ಮಾಡಲ್ಲ ಅಂದ್ರೆ ಅವ್ರ ನಾಲ್ಕು ಮಂದಿ ಏನು ಹೇಳ್ತಾರ ನಮ್ ಮಾಡಕ್ ಹೋಗ್ಬೇಡ್ರ ಅಂತ ಅವ್ರು ಅನ್ನತ್ತಾರೆ. ಅವ್ರು ದೊಡ್ಡಾರ, ರೆಡ್ಡಾರ. ಹಂಗಾಗಿ ಮಾಡ್ಲೇಬೇಕಂತ ನಾವು.